ಇಳಕಲ್ ನಗರದಲ್ಲೇ ಕಳ್ಳಕಾಕರ ಹಾವಳಿ. ಮನೆ ಬೀಗ ಮುರಿದು ಬಂಗಾರ ಬೆಳ್ಳಿ ಹಣ, ರೋಡಲ್ಲಿರುವ ಬೈಕ್ ಬೈಕ್ನಲ್ಲಿಂದ ಹಣ ಲೂಟಿ. ಈಗ ಹಂದಿಗಳನ್ನ ಬಿಡದ ಕಳ್ಳರು. ಹೌದು, ಇಳಕಲ್ ತಾಲೂಕಿನ ಉಪನಾಳ ಮತ್ತು ಸಂಕಲಾಪುರ ರಸ್ತೆಯಲ್ಲಿ ಸಾಲ ಸೋಲ ಮಾಡಿ ಹಂದಿಗಳ ಸಾಕಾಣಿಕೆಗಾಗಿ ಶೆಡ್ ನಿರ್ಮಾಣ ಮಾಡಿ ಹನುಮಂತಪ್ಪ ಗಂಗಪ್ಪ ನರೇಕಲ್ ಎಂಬುವವರು ಐವತ್ತು ಹಂದಿಗಳನ್ನ ಸಾಕಿದ್ರು. ಅದರಲ್ಲಿ ನಿನ್ನೆ ತಡರಾತ್ರಿ ಒಂದು ಗಂಟೆ ಸುಮಾರಿಗೆ ಕಳ್ಳರು ಐವತ್ತು ಹಂದಿಗಳಲ್ಲಿ ಹದಿನೆಂಟು ಹಂದಿಗಳನ್ನ ಕಳವು ಮಾಡಿಕೊಂಡು ಹೋಗಿದ್ದಾರೆ. ಒಂದು ಹಂದಿಯ ಕಿಮ್ಮತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆದ್ರೆ ಸುಮಾರು ಮೂರು ಲಕ್ಷ ಬೆಲೆ ಬಾಳುವ ಹಂದಿಗಳನ್ನ ಕಳ್ಳತನ ಮಾಡಲಾಗಿದೆ. ನಾಲ್ಕು ಜನ ಕಾವಲು ಇದ್ರು ಅವರು ನಿಧಿಗೆ ಜಾರಿದ ಸಮಯದಲ್ಲಿ ಚಲಾಕಿ ಕಳ್ಳರು ಕಳ್ಳತನ ನಡೆಸಿದ್ದಾರೆ. ಮಾಲೀಕ ಹನುಮಂತಪ್ಪ ಗಂಗಪ್ಪ ನರೇಗಲ್ ಮಾತನಾಡಿ, ಇಂತಹ ಪ್ರಕರಣಗಳು ಇಳಕಲ್ ಸುತ್ತಮುತ್ತಲೂ ನಡೆಯುತ್ತಲೇ ಇವೆ. ಪೊಲೀಸ್ ಠಾಣೆಗೆ ಮಾಹಿತಿ ನೀಡಲಾಗಿದೆ. ಅವರು ಸಹ ಬಂದು ನೋಡಿದ್ದಾರೆ. ದೂರು ಸಲ್ಲಿಸಬೇಕಾಗಿದೆ. ಪೊಲೀಸರು ನಮ್ಮ ಹಂದಿಗಳನ್ನ ಬೇಗ ಹುಡುಕಿ ಕೊಡಲು ವಿನಂತಿಸುತ್ತೇವೆ ಎಂದು ತಿಳಿಸಿದರು.
ನಾವು ಸಾಲ ಸಮದ ಮಾಡಿ ತಂದು ಎಲ್ಲ ಬದುಕು ಹಾಕೊಂಡಿವಿ. ನಾಲ್ಕು ಜನ ಕಾಯಕತ್ತಾರೆ. ಆದರೂ ಬಂದು ನೈಟ್ ಬಂದಾಗ ಮಲ್ಕೊಂಡಾಗ ಹಿಂಗೆಲ್ಲ ಎಲ್ಲ ಹಂದಿಯನ್ನ ತುಡು ಮಾಡ್ಕೊಂಡು ಹೋಗ್ಯಾರ್ರಿ. ಈಗ ನಮಗೆ ಏನು ಸಿಬ್ಬಂದಿಗಳು ಬಂದು ಈ ಕಡೆ ಅಡ್ಡಾಡವಲ್ರು. ಮತ್ತು ಏನೈತಿ ಅಂದ್ರೆ ನಮ್ಗೆ ಭಾಳ ಇದಾಗ್ಯದ. ಇದು ಒಂದ್ ಸಲ ಅಲ್ಲ, ಎರಡು ಮೂರು ಸಲ ಆಗ್ಯದ್ರಿ. ಆದರೂ ಏನು ಕಳು ಮಾಡಕ ಸಾಧ್ಯತೆ ಆಗಿಲ್ಲ. ಈ ಸಲ ನಾವು ಮಲ್ಕೊಂಡ್ಬಿಟ್ಟಾರ, ಎಲ್ಲ ಕಳು ಮಾಡ್ಕೊಂಡು ಹೋಗ್ಯಾರ್ರಿ. ಈಗ ನಾವು ಒಂದ್ ಹಂದಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದಂಗ ನಾವು ಖರ್ಚು ಮಾಡಿ ತಂದು ಹಾಕಿವ್ರಿ. ಒಂದು ಹದಿನೆಂಟು ಹಂದಿನ ಕಳು ಮಾಡ್ಕೊಂಡು ಹೋಗ್ಯಾರ್ರಿ.
ಎಷ್ಟು ಬೆಲೆ ಬರಿದ್ರು?
ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ಒಂದು ಹಂದಿ ಸರ್. ಅವು ಹದಿನೆಂಟು ಹಂದಿ ಕಳು ಮಾಡ್ಕೊಂಡು ಹೋಗ್ಯಾರ.
ಹದಿನೆಂಟು ಮೂರು ಲಕ್ಷ ರೂಪಾಯಿ.
ಹ್ಮ್
ಮೊದಲು ಈ ಥರ ಯಾವ ಥರ ಆಗಿತ್ತು?
ಇಲ್ಲ ಆಗಿಲ್ಲ, ಬಂದಿದ್ರು ಸರ, ಯಾರು ಮಾಡಕ್ ಬಿಡಿಲ್ಲ, ಎಲ್ಲ ಎಚ್ಚರದ ಸಮಯದಾಗ ಹೋಗ್ಯಾರಿ. ಈ ಸಲ ಏನೈತಿ ಅದು ನಿನ್ನೆ ಸ್ವಲ್ಪ ಮಳೆ ಬಂದಿದ್ದಕ್ಕ ಎಲ್ಲರೂ ನಿದ್ದೆ ಇದಾಗ್ಬಿಟ್ಟದ. ಆನಂತರ ಎಲ್ಲರೂ ಕಳು ಮಾಡ್ಕೊಂಡು ಹೋಗ್ಬಿಟ್ಟಾರ ಸರ್.
ತಮ್ಮ ಹೆಸರು?
ಹನುಮಂತ್ರಿ ಸರ್.
ಹನುಮಂತ.
ಹಾಂ.
ನಿಮ್ದು? ಚಂದಪ್ಪ. ಮತ್ತೆ ಈ ಥರ ಶೆಡ್ ಅಂದ್ರೆ ಹಂದಿ ಕಳ್ಳತನ ಇಳಕಲ್ ಮತ್ತೆ ಮೊದಲು ಆಗಿತ್ತು?
ಆಗ್ಯಾವ ಸರ್, ಆಗ್ಯಾವ್ರಿ. ಒಂದು ಅಲ್ಲಿ ಒಂದು ಇದ್ರಾಗ ಹೊರಬಳಗ ಆಗೈತಿ ಸರ್. ಆನಂತರ ನಮ್ಮ ಬೀಗರ್ ಫಾರ್ಮಿಗೆ ಒಂದು ಬಂದಿದ್ರು, ಅವಾಗ ಅಟ್ಯಾಕ್ ಮಾಡಕ್ ಬಿಟ್ಟಿಲ್ರಿ. ಎಲ್ಲ ಎದ್ದು ಬಾಯ್ ಮಾಡ್ಬಿಟ್ಟಾರ, ಎಲ್ಲರೂ ಓಡೇ ಬಿಟ್ಟಾರ ಸರ್ ಅವಾಗ. ಈ ಸಲ ನಮ್ಗೆ ಏನೋ ಎದ್ದಿಲ್ಲ, ಅವ್ರು ಯಾರು ಎದ್ದಿಲ್ಲ. ಹಂಗಾಗಿ ನಮ್ಮ ಮಂದಿ ಎಲ್ಲ ಕಳ್ತನ ಮಾಡ್ಕೊಂಡು ಹೋಗ್ಯಾರ.
ಹಂದಿ ಕಳ್ಳರ ಗ್ಯಾಂಗ್ ಪೂರ್ತಿ ಇಳಕಲ್ ತುಂಬಾ ಓಡಾಡಕತ್ತೈತೆ.
ಓಡಾಡಕತ್ತ ಸರ್, ಓಡಾಡಕತ್ತಾರೆ. ಏನು ಇದು ಎಲ್ಲಾ ಫಾರ್ಮ್ಗಳು ಸುತ್ತು ಫಾರ್ಮ್ಗಳು ಒಂದು ಹತ್ತು ಹನ್ನೆರಡು ಫಾರ್ಮ್ಗಳು ಅದಾವ ಸರ್, ಎಲ್ಲದಕ್ಕೂ ಇದು ಮಾಡಕತ್ತಾರೆ. ಇದು ನಮ್ಗೆ ನಿನ್ನೆ ನಿದ್ದೆ ಹೋಗಿದ್ದಕ್ಕೆ ಎಲ್ಲ ಅಟ್ಯಾಕ್ ಮಾಡಿ ಕೇಸಿ ಎಲ್ಲ ಕಳುವು ಮಾಡ್ರಿ ಸರ್.
ರಾತ್ರಿ ಒಂದು ಗಂಟೆಗೆ ಕಳವು ಆಗೈತೆ ರೀ. ಒಂದು ಗಂಟೆಗೆ ಕಳವು ಆಗೈತೆ ರೀ. ಹದಿನೆಂಟು ಹೋಗ್ಯಾವ ರೀ. ಹದಿನೆಂಟು ಕಳವು ಮಾಡ್ಕೊಂಡು ಹೋಗ್ಯಾರ ರೀ. ನಾವು ಎಚ್ಚರ ಇದ್ದಿಲ್ಲ ರೀ, ಇದ್ದೀವಿ ಎಲ್ಲರೂ. ಆದ್ರೆ ಇಬ್ಬರು ಅದಾರ ರೀ, ಮಕ್ಳು ಅದಾರ ರೀ. ಆದ್ರೆ ಮಾತ್ರ ನಾವು ಇಬ್ಬರು ಗಂಡ ಹೆಂಡ್ತಿ ಅದೀವಿ ರೀ. ಸಾಲ ಸಮದ ಮಾಡಿ ಹಾಕೀವಿ ರೀ. ಇದಕ್ಕೆ ಪರಿಹಾರ ಏನು ಕೊಡಿಸ್ತೀರಿ ಕೊಡಿಸ್ರಿ. ಹದಿನೆಂಟು ಹೋಗ್ಯಾವ ರೀ, ದೊಡ್ಡ ಹೋಗ್ಯಾವ ರೀ.
ಕಂಪ್ಲೀಟ್ ಮಾಡಕ್ಕೆ ಹೋಗಿದ್ವಿ.
ಕಂಪ್ಲೀಟ್ ಮಾಡಕ್ಕೆ ಹೋಗೀವಿ ರೀ.
ಕೊಡ್ತೇವೆ.
ಈಗ ಕೊಡ್ತೀವಿ ರೀ ಕಂಪ್ಲೀಟ್. ಅಂದ್ರೂ ನಾವು ಸಾಕಕತ್ತೀವಿ ರೀ, ಹೊಟ್ಟೆ ಜೀವನ ಮಾಡಾಕತ್ತೀವಿ ರೀ. ನೋಡ್ರಿ, ನೀವ ಪರಿಹಾರ ಕೊಡಿಸ್ಬೇಕ್ರಿ.
ಸಾಕಾಣಿಕೆ ಮಾಡ್ತಿದ್ರು ನಾವೆಲ್ಲ ಮೊದಲಿದ್ದಾನು. ಈ ಊರೊಳಗೆ ಎಲ್ಲಾನು ಊರು ಡೆವಲಪ್ ಆದ್ಮೇಲೆ ನಾವೇ ಸ್ವತಃ ತಿಳಿದುಕೊಂಡು ಊರೊಳಗೆ ಬಂದು ಇಲ್ಲಿ ಊರೊಳಗಡೆ ಸಾಕಾಣಿಕೆ ಮಾಡಕತ್ತೀವ್ರಿ. ಮಾಡ್ಬೇಕಾದ್ರೆ ಸರ್ಕಾರದಿಂದ ಯಾವುದೇ ಸವಲತ್ತು ತಗೊಂಡಿಲ್ಲ. ತಗೊಳ್ಳಾರ್ದೆ ಸ್ವಂತ ಶ್ರಮ ವಹಿಸಿ ಸ್ವಂತ ಬಂಡವಾಳ ಹಾಕಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಬಂಡವಾಳ ಹಾಕಿ ಉದ್ಯೋಗ ಮಾಡಕತ್ತೀವ್ರಿ. ಇವತ್ತು ಏನಾಗ್ಬಿಟ್ಟೈತೆ ಅಂದ್ರೆ ಇಲ್ಲಿ ಇಲ್ಲಿ ಕೆಲಸ ಮಾಡೋ ಲೇಬರ್ಗಳಿಗೆ ಜೀವದ ಭಯ ಆಗ್ಬಿಟ್ಟೈತ್ರಿ. ಅವ್ರು ರಾತ್ರಿ ಟೈಮ್ ಬಂದ್ರೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅವ್ರು ಕಳ್ತನ ಮಾಡೋದಕ್ಕೆ ಮಲ್ಕೊಂಡವ್ರ ಮೇಲೆ ಕಲ್ಲು ಎತ್ತಿ ಹಾಕಿದ್ರು ಹಾಕಿದ್ರು ಅವ್ರು. ಕೆಲವು ಕಡೆ ಇನ್ಸಿಡೆಂಟ್ ಆಗ್ಯಾವ್ರಿ ಇಂಥವು. ಚಿತ್ರದುರ್ಗ ಸೈಡ್ ಇಬ್ಬರು ಮರ್ಡರ್ ಮಾಡಿ ಎಲ್ಲ ಕಳವು ಮಾಡ್ಕೊಂಡು ಹೋಗ್ಯಾರಿ. ಅಷ್ಟ ಅಂಜಿಕೆ ಆಗ್ಬಿಟ್ಟೈತ್ರಿ ನಮ್ಗೆ ಇಲ್ಲೆಲ್ಲ ಸಾಕಾಣಿಕೆ ಮಾಡಕ. ಕಾರಣ ಅಡವ್ಯಾಗಿದ್ದು ಜೀವನ ಮಾಡಕತ್ತೀವಿ ನಾವು, ಜೀವದ ಅಷ್ಟು ಭಯ ಆಗ್ಬಿಟ್ಟೈತಿ ನಮ್ಗೆ. ಒಂದ್ ಕಳವು ಮಾಡಿದ್ರೆ ಇಪ್ಪತ್ತ್ ಮೂವತ್ತು ಲಕ್ಷ ರೂಪಾಯಿ ಗಟ್ಲೆ ಮಾಲ್ ಕಳವು ಮಾಡ್ಯಾರಿ. ಮೊದ್ಲು ಮೊನ್ನೆ ಗೊರಬಾಳ ಹತ್ರ ಒಂದ್ ಕಡೆ ಕಳವು ಆತ್ರಿ. ಈಗ ಇಳಕಲ್ ಒಳಗೆ ಎರಡ್ ಮೂರ್ ಕಡೆ ಫಾರ್ಮ್ಗಳೆಲ್ಲ ಮಾಡ್ಕೊಂಡಿವ್ರಿ. ಹಿಂಗ್ ಈ ರೀತಿ ರಾತ್ರಿ ಟೈಮ್ ಬಂದ್ ಕಳ್ತನ ಮಾಡಿದ್ರ ಜೀವಕ್ಕ ಬಾಳ ಅಂಜಿಕೆ ಆಗ್ಬಿಟ್ಟೈತ್ರಿ ನಮ್ಗೆ ಉದ್ಯೋಗ ಮಾಡೋರಿಗೆ. ಅದಕ್ಕ ನಮ್ಮ ಪೊಲೀಸ್ ಸ್ಟೇಷನ್ ಅವ್ರು ಸ್ವಲ್ಪ ಕಾಳಜಿ ವಹಿಸಿ ಕಳ್ಳರನ್ನ ಹಿಡಿದು ಅವ್ರಿಗೇನ್ ಪನಿಷ್ಮೆಂಟ್ ಕೊಡ್ಬೇಕು ಕೊಟ್ಟು ನಮ್ಗೇನ್ ಪರಿಹಾರ ಕೊಡ್ಬೇಕು ಕೊಡೋ ವ್ಯವಸ್ಥೆ ಮಾಡಿಸ್ಬೇಕಾಗೈತ್ರಿ ದಯವಿಟ್ಟು. ಲಾಸ್ಟ್ ಟೈಮ್ ಒಮ್ಮೆ ಹಿಡ್ದಾರ ಇಲ್ಲಿ ಗೊರಬಾಳ ಕಡೆ ಕಳವು ಮಾಡಿದವ್ರನ್ನ ಹಿಡಿದು ಅವ್ರನ್ನೆಲ್ಲ ರಿಕವರಿ ಮಾಡಿ ಏನೇನು ಮಾಡ್ಯಾರ ಅವರು. ಅದೇ ರೀತಿ ಇಲ್ಲಿನೂ ಆಗಿದೆ. ಸ್ವಲ್ಪ ಕಾಳಜಿ ವಹಿಸಿ ಮಾಡಿದ್ರೆ ನಮ್ಗೆಲ್ಲ ಅದು ಒಂದು ಉದ್ಯೋಗಸ್ಥರಿಗೆ ಅನುಕೂಲ ಆಗುತ್ತೆ ನೋಡ್ರಿ.